ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಮತ ಎಣಿಕೆ ಅಂತಿಮ ಸಿದ್ಧತೆಗಳನ್ನು ಪರಿಶೀಲನೆ ನಡೆಸಿದ ಜಿಲ್ಲಾ ಚುನಾವಣಾಧಿಕಾರಿ ಗೋವಿಂದ ರೆಡ್ಡಿ. ಗುರುನಾನಕ್ ಶಾಲೆಯಲ್ಲಿ ಪ್ರತಿಭಾವಂತ ಮಕ್ಕಳಿಗೆ ಸನ್ಮಾನ. ಬೀದರ್ ಜಿಲ್ಲೆಯಲ್ಲಿ ಶಾಂತಿಯುತವಾಗಿ ನಡೆದ ಈಶಾನ್ಯ ಪದವೀಧರರ ಕ್ಷೇತ್ರ ಚುನಾವಣೆ ಶೇಕಡ ಅರವತ್ತೊಂಬತ್ತು ಪಾಯಿಂಟ್ ಎಪ್ಪತ್ತೈದು ಪ್ರತಿಶತ ಮತದಾನ. ಸುದ್ದಿಯ ವಿವರಗಳು. ಬೀದರ್ ಲೋಕಸಭಾ ಸಾರ್ವತ್ರಿಕ ಚುನಾವಣೆ ಮತ ಎಣಿಕೆ ಜೂನ್ ನಾಲ್ಕರಂದು ಬೀದರ್ ನಗರದ ಬಿವಿಬಿ ಕಾಲೇಜಿನಲ್ಲಿ ನಡೆಯಲಿರುವ ಹಿನ್ನೆಲೆಯಲ್ಲಿ ಅವರು ಸೋಮವಾರ ಅಂತಿಮ ಹಂತದ ಸಿದ್ಧತೆಗಳನ್ನು ಪರಿಶೀಲನೆ ನಡೆಸಿದರು. ಬೀದರ್ ನಗರದ ಭೂಮರೆಡ್ಡಿ ಕಾಲೇಜಿನಲ್ಲಿ ಸೋಮವಾರ ಏಳು ಬೀದರ್ ಲೋಕಸಭಾ ಸಾರ್ವತ್ರಿಕ ಚುನಾವಣೆ ಮತ ಎಣಿಕೆ ಅಂತಿಮ ಹಂತದ ಸಿದ್ಧತೆಗಳನ್ನು ಪರಿಶೀಲನೆ ನಡೆಸಿದ ನಂತರ ಪತ್ರಕರ್ತರಿಗೆ ಮಾಹಿತಿ ನೀಡಿ ಮತ ಮಾತನಾಡಿದರು. ಬೀದರ್ ಲೋಕಸಭಾ ಚುನಾವಣೆ ಮತ ಎಣಿಕೆಗೆ ನಾಲ್ಕುನೂರ ಎಂಟು ಸಿಬ್ಬಂದಿಗಳನ್ನು ನಿಯೋಜನೆ ಮಾಡಲಾಗಿದೆ. ಎಣಿಕೆ ಒಟ್ಟು ಇಪ್ಪತ್ತು ರೌಂಡ್ಗಳಲ್ಲಿ ನಡೆಯಲಿದೆ. ಬೀದರ್ ಲೋಕಸಭಾ ಕ್ಷೇತ್ರದ ಒಟ್ಟು ಎಂಟು ವಿಧಾನಸಭಾ ಕ್ಷೇತ್ರದ ಕೌಂಟರ್ ಹಾಲ್ಗಳನ್ನು ತಯಾರಿ ಮಾಡಲಾಗಿದೆ ಮತ್ತು ಪೋಸ್ಟಲ್ ಬ್ಯಾಲೆಟ್ ಹಾಗೂ ಇಟಿಪಿಬಿಎಸ್ ತಲಾ ಒಂದು ಮತ ಎಣಿಕೆ ಕೊಠಡಿಗಳು ಇರಲಿವೆ. ಪ್ರತಿ ಟೇಬಲ್ಗಳಿಗೆ ಈಗಾಗಲೇ ಎಲ್ಲ ಮಟೀರಿಯಲ್ಗಳನ್ನು ನೀಡಲಾಗಿದೆ ಎಂದು ಹೇಳಿದರು. ಮತ ಎಣಿಕೆ ಸಿಬ್ಬಂದಿಗಳಿಗೆ ಎರಡು ಹಂತಗಳಲ್ಲಿ ತರಬೇತಿಯನ್ನು ನೀಡಲಾಗಿದೆ. ಜೂನ್ ನಾಲ್ಕರಂದು ಬೆಳಗ್ಗೆ ಏಳು ಹದಿನೈದಕ್ಕೆ ಸ್ಟ್ರಾಂಗ್ ರೂಮ್ಗಳನ್ನು ಓಪನ್ ಮಾಡಲಾಗುವುದು. ಅಭ್ಯರ್ಥಿ ಹಾಗೂ ಚುನಾವಣಾ ಏಜೆಂಟರುಗಳಿಗೆ ಸಭೆ ಮಾಡಿ ಎಲ್ಲ ಮಾಹಿತಿಗಳನ್ನು ನೀಡಲಾಗಿದೆ. ಮೀಡಿಯಾ ಸೆಂಟರ್ನಲ್ಲಿ ಮಾತ್ರ ಮೊಬೈಲ್ ಬಳಸುವಂತೆ ಚುನಾವಣಾ ಆಯೋಗದಲ್ಲಿ ನಿರ್ದೇಶನವಿದ್ದು, ಈ ಮಾಹಿತಿಯನ್ನು ಈಗಾಗಲೇ ಮಾಧ್ಯಮ ಪ್ರತಿನಿಧಿಗಳಿಗೆ ತಿಳಿಸಲಾಗಿದೆ ಎಂದರು. ದಿನಾಂಕ ಮೂರು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮಧ್ಯರಾತ್ರಿ ಹನ್ನೊಂದು ಗಂಟೆಯಿಂದ ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ನಾಲ್ಕು ಮಧ್ಯರಾತ್ರಿ ಹನ್ನೆರಡು ಗಂಟೆಗಳವರೆಗೆ ಬೀದರ್ ಜಿಲ್ಲೆಯಾದ್ಯಂತ ಶುಷ್ಕ ದಿನ ಎಂದು ಘೋಷಿಸಲಾಗಿದೆ ಮತ್ತು ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರ ಬೆಳಗ್ಗೆ ಆರು ಗಂಟೆಯಿಂದ ಐದು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರ ಬೆಳಗ್ಗೆ ಆರು ಗಂಟೆಗಳವರೆಗೆ ಭಾರತೀಯ ದಂಡ ಪ್ರಕ್ರಿಯೆ ಸಂಹಿತೆ ಪ್ರಕ್ರಿಯೆ ಕಲಂ ನೂರ ನಲವತ್ನಾಲ್ಕರನ್ವಯ ನಿಷೇಧಾಜ್ಞೆಯನ್ನು ಜಾರಿಗೊಳಿಸಲಾಗಿದೆ. ಮತ ಎಣಿಕೆ ಹಿನ್ನೆಲೆಯಲ್ಲಿ ಬಿವಿ ಬಿವಿ ಭೂಮರೆಡ್ಡಿ ಕಾಲೇಜಿನ ಮುಖ್ಯ ದ್ವಾರದ ಎದುರುಗಡೆ ರಸ್ತೆ ಸಂಚಾರ ಬದಲಾವಣೆಯನ್ನು ಮಾಡಲಾಗಿದೆ ಎಂದು ಹೇಳಿದರು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಮತ ಎಣಿಕೆ ಸುಸೂತ್ರವಾಗಿ ನಡೆದಿತ್ತು. ಅದರಂತೆ ಈ ಸಲ ಬೀದರ್ ಲೋಕಸಭಾ ಸಾರ್ವತ್ರಿಕ ಚುನಾವಣೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಮತ ಎಣಿಕೆ ಯಾವುದೇ ತೊಂದರೆ ಇಲ್ಲದೆ ಶಾಂತ ರೀತಿಯಲ್ಲಿ ನಡೆಯಲಿದೆ. ಮತ ಎಣಿಕೆಗೆ ಆಗಮಿಸುವ ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಹಾಗೂ ಅಭ್ಯರ್ಥಿಗಳು, ಚುನಾವಣಾ ಏಜೆಂಟರು ತಮಗೆ ನೀಡಿದ ಐಡಿ ಕಾರ್ಡ್ಗಳನ್ನು ಧರಿಸಿಕೊಂಡು ಮತ ಎಣಿಕೆ ಕೇಂದ್ರದೊಳಗೆ ಬರಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ಚುನಾವಣಾ ಸಾಮಾನ್ಯ ವೀಕ್ಷಕರಾದ ದೀಪಂಕರ್ ಮೋಹಪಾತ್ರ, ಬೀದರ್ ಸಹಾಯಕ ಆಯುಕ್ತರಾದ ಲವೀಶ್ ಓರ್ಡಿಯಾ, ಅಪರ ಜಿಲ್ಲಾಧಿಕಾರಿ ಸಿದ್ದರಾಮೇಶ್ವರ್, ಚುನಾವಣಾ ತಹಸೀಲ್ದಾರ್ ಅಣ್ಣಾರಾವ್ ಪಾಟೀಲ್, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಮಹೇಶ್ ಮೇಘಣ್ಣವರ ಸೇರಿದಂತೆ ಮತ ಎಣಿಕೆಗೆ ನಿಯೋಜಿತ ಇತರ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಆಮೇಲೆ ಇದೆಲ್ಲ ಕನೆಕ್ಷನ್ಸ್ ಇವೆಲ್ಲ ನೀವು ಟೇಬಲ್ ವೈಸ್ ಮೆಟೀರಿಯಲ್ ಬಂದ್ರೆ ನೋಡ್ಕೋಬೇಕು. ನೀವು ಮತ್ತೆ ನಾಳೆ ಕೊಡ್ಲಿಕ್ಕೆ ಆಗಲ್ಲ ಅಷ್ಟು. ಹೌದು, ಇಲ್ಲಾಂದ್ರೆ ನಾವು ರೆಡಿ ಮಾಡ್ಕೋಬೇಕಲ್ಲ. ನಾಳೆ ಮುಂಜಾನೆ ಏನೂ ಇರಂಗಿಲ್ಲ. ಟೇಬಲ್ ವೈಸ್ ಸೆಟ್ ಮಾಡಿ ಮೆಟೀರಿಯಲ್ ಬಂದ್ರೆ ನಮ್ಗೆ ಹೇಳ್ಬೇಕು. ಈಗ ಏನಾಗುತ್ತೆ ಇಲ್ಲಿ ನಿಮ್ದು ಆಮೇಲೆ ನಿಮ್ದು ಇಲ್ಲಿ ಕೇಳಬೇಕು, ನಿಮ್ಮ ಮೊಬೈಲ್ ಸ್ವಲ್ಪ ಫುಲ್ ಚಾರ್ಜ್ ಮಾಡ್ಕೊಂಡಿರ್ಬೇಕು. ರಾತ್ರಿ ಪವರ್ ಪ್ಯಾಕ್ ತಂದಿರ್ಬೇಕು. ಅದು ಚಾರ್ಜಿಂಗ್ ಮುಗಿತಂದ್ರೆ ಓ ಟಿ ಪಿ ಅಷ್ಟೇ ಸಾಕಲ್ಲ. ಅದು ಮೊಬೈಲ್ ಫುಲ್ ಚಾರ್ಜ್ ಮಾಡ್ಕೊಂಡು ಬಂದಿರಿ, I card ತಂದಿರ್ಬೇಕು. ಮೊಬೈಲ್ ಇದೇ ರೂಮ್ನಲ್ಲಿ ಇಡಬೇಕು. ಮತ್ತೆಲ್ಲ ನಿಮ್ದೊಂದು ಎರಡು ತಾಸು ಮುಗಿದ್ರೆ ಚಾರ್ಜ್ ಇಟ್ಕೊಂಡು ಅಡ್ಡಾಡಂಗಿಲ್ಲ. ಇದೇ ರೂಮ್ನಲ್ಲಿ ಇಟ್ಟಿರ್ಬೇಕು. ಕರೆಕ್ಟ್. ಸೊ ನಿಮಗೆ ಸಿದ್ದು, ಇವತ್ತು ರಾತ್ರಿ ತನಕ ಎಷ್ಟು ಬರ್ತಾವ ನೋಡಿ. ಮುಂಜಾನೆ ಮಾತಾಡ್ಕೋ. ಮುಂಜಾನೆ ಏನು ಬಂದ್ರೆ ನಿಮ್ಗೆ ಕಾಲ್ ಮಾಡ್ತಾರೆ. ಅಲ್ಲ, ಎಂಟು ಗಂಟೆಗೆ ಬರ್ಬೇಕು ಅಂತ ಕಾಲ್ ಮಾಡಿ ತಗೋಬೇಕು. ಇವತ್ತು ರಾತ್ರಿ ಎಷ್ಟು ಬಂದವಲ್ಲ ಡಿವೈಡ್ ಮಾಡ್ಬೇಕು. ಇಲ್ಲ, ಎಲ್ಲ ಬಂದು ಇರ್ತೀವಿ ನೀವು ಇಷ್ಟು. So suppose seven eighty nine ಅಂತ ತಿಳ್ಕೊಳ್ಳಿ, ಸೆವೆನ್ ಫಿಫ್ಟಿ ಬಂದಂತ ತಿಳ್ಕೊಳ್ಳಿ. Seven fifty divided by ten, seventy five. First seventy five ಅಂತಲ್ಲ, ಒಂದನೇ table, second seventy five second table ಕೊಟ್ಬಿಡು. Then suppose ನಡೆಯುವ ಮತ ಎಣಿಕೆ ಸಂಬಂಧ ಭೂಮರೆಡ್ಡಿ ಕಾಲೇಜಿನಲ್ಲಿ ಎಲ್ಲ ಸಕಲ ಸಿದ್ಧತೆಗಳನ್ನು ಈಗಾಗಲೇ ಮಾಡಿಕೊಂಡಿದ್ದೇವೆ. ಎಂಟು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಕಂಟ್ರೋಲ್ ಯೂನಿಟ್ ಮೂಲಕ ಮಷಿನ್ನಲ್ಲಿ ಮತ ಎಣಿಕೆಗಾಗಿ ನಾವು ಕೌಂಟಿಂಗ್ ಹಾಲ್ಗಳನ್ನು ರೆಡಿ ಮಾಡಿದ್ದೇವೆ. ಒಂದು ಪೋಸ್ಟಲ್ ಬ್ಯಾಲೆಟ್ ಸಂಬಂಧ ಕೌಂಟಿಂಗ್ ಹಾಲ್ ಇದೆ. ಇನ್ನೊಂದು E T P B S service ವೋಟರ್ಸ್ನಿಂದ ಬಂದಿರೋ ಪೋಸ್ಟಲ್ ಬ್ಯಾಲೆಟ್ ಅವರು ಸ್ಕ್ಯಾನಿಂಗ್ ರೂಮ್ಗೆ ನಾವು ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದೀವಿ. ಇಂಟರ್ನೆಟ್ ಕನೆಕ್ಷನ್ ಸಹ ಈಗಾಗಲೇ ಮಾಡ್ಕೊಂಡಿದ್ದೀವಿ. ಪ್ರತಿಯೊಂದು ಟೇಬಲ್ಗೆ ಕೊಡುವ ಎಲ್ಲ ಮಟೀರಿಯಲ್ಗಳನ್ನು ಸಹ ನಾವು ಕೊಟ್ಟಿದ್ದೀವಿ. ಸೊ ಎರಡು ಹಂತದ ತರಬೇತಿಯನ್ನು ಸಹ ನಾವು ಕೊಟ್ಟಿದ್ದೇವೆ. ಸೊ ನಾಳೆ ಮುಂಜಾನೆ ಏಳು ಹದಿನೈದು ಗಂಟೆಯಿಂದ ನಾವು ಸ್ಟ್ರಾಂಗ್ ರೂಮನ್ನು ಓಪನ್ ಮಾಡ್ತೀವಿ. ಈ ಕುರಿತು ಕ್ಯಾಂಡಿಡೇಟ್ ಮತ್ತು ಎಲೆಕ್ಷನ್ ಏಜೆಂಟಿಗೆ ಮೀಟಿಂಗ್ ಮಾಡಿ ಎಲ್ಲ ವಿವರಗಳನ್ನು ಅವರಿಗೆ ನೀಡಿದ್ದೇವೆ. ಮೀಡಿಯಾ ರೂಮ್ನಲ್ಲಿ ಸಹ ನಾವು ಮೀಡಿಯಾಕ್ಕೆ ಮೂರು ಟಿ ವಿ ಮತ್ತು ಎರಡು ಡಿಸ್ಪ್ಲೇ ಯೂನಿಟ್ಗಳನ್ನು ನಾವು ಇಟ್ಟಿದ್ದೀವಿ. ಸೊ ಮೀಡಿಯಾದವ್ರಿಗೆ ಮೀಡಿಯಾ ರೂಮ್ನಲ್ಲಿ ಮೊಬೈಲ್ ಬಳಸ್ಬೇಕಂತೇಳಿ ಎಲೆಕ್ಷನ್ ಕಮಿಷನ್ನ ನಿರ್ದೇಶನ ಇದೆ, ಅದನ್ನು ಸಹ ಅವರಿಗೆ ತಿಳಿಸಿದ್ದೀವಿ. ಸೊ ಕಳೆದ ಸಲ ಎಮ್ ಎಲ್ ಎ ಚುನಾವಣೆಯ ಮತ ಎಣಿಕೆಯು ಅತ್ಯಂತ ಸುಸಜ್ಜಿತವಾಗಿ ಮತ್ತು ಶಾಂತಿಯುತವಾಗಿ ಮತ್ತು ಯಾವುದೇ ತೊಂದರೆ ಇರಲಾರ್ದ ಆಗಿತ್ತು. ಅದೇ ರೀತಿ ಲೋಕಸಭಾ ಚುನಾವಣೆಯ ಮತ ಎಣಿಕೆಯನ್ನು ಸಹ ಸುಸಜ್ಜಿತವಾಗಿ, ಶಾಂತ ರೀತಿಯಿಂದ, ಯಾವುದೇ ತೊಂದರೆಗಳಿರ್ಲಾರ್ದಂಗ ಮಾಡುವ ವಿಶ್ವಾಸ ನಮಗೆ.
ಸರ್, ಈಗ
ಹತ್ತನೇ ಸಿಬಿಎಸ್ಇ ಪರೀಕ್ಷೆಯಲ್ಲಿ ಶಾಲೆಗೆ ಟಾಪರ್ ಆಗಿ ಹೊರಹೊಮ್ಮಿದ ಪ್ರತಿಭಾವಂತ ಮಕ್ಕಳಿಗೆ ಶಾಲೆಯ ಅಧ್ಯಕ್ಷ ಡಾಕ್ಟರ್ ಎಸ್ ಬಲ್ವೀರ್ ಸಿಂಗ್ ಮತ್ತು ಉಪಾಧ್ಯಕ್ಷರಾದ ಶ್ರೀಮತಿ ರೇಷ್ಮಾ ಕೌರ್ ಅವರು ಆತ್ಮೀಯವಾಗಿ ಸನ್ಮಾನಿಸಿ ಶುಭ ಹಾರೈಸಿದರು. ಶಾಲೆಯಲ್ಲಿ ಟಾಪರ್ ಎನಿಸಿಕೊಂಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಇಂದು ಸೋಮವಾರದಂದು ಸನ್ಮಾನಿಸಿ ಮಾತನಾಡಿದ ಡಾಕ್ಟರ್ ರೇಷ್ಮಾ ಕೌರ್ ಅವರು, ವಿದ್ಯಾರ್ಥಿಗಳ ಈ ಅದ್ಭುತ ಸಾಧನೆಗೆ ಅವರ ಸತತವಾದ ಕಠಿಣ ಪರಿಶ್ರಮ, ಪೋಷಕರ ಸಹಕಾರ ಹಾಗೂ ಶಿಕ್ಷಕರ ಪರಿಣಾಮಕಾರಿ ಬೋಧನೆ ಮತ್ತು ಆಡಳಿತ ಮಂಡಳಿಯ ಸುವ್ಯವಸ್ಥಿತ ಮಾರ್ಗದರ್ಶನದಿಂದ ಸಾಧ್ಯವಾಗಿದೆ ಎಂದು ಹೆಮ್ಮೆ ವ್ಯಕ್ತಪಡಿಸಿದರು. ಮಕ್ಕಳು ಈ ಸಾಧನೆ ಒಂದೇ ದಿನದಲ್ಲಿ ಕಷ್ಟಪಟ್ಟು ಮಾಡಿದಲ್ಲ, ಇದು ನಿರಂತರವಾದ ಅವರ ಪರಿಶ್ರಮ ಹಾಗೂ ತಂದೆ ತಾಯಿಗಳ, ಶಿಕ್ಷಕ ವೃಂದದವರ ಸತತ ಸಹಕಾರ, ಬೋಧನೆಗಳ ಪರಿಣಾಮವಾಗಿ ಸಾಧ್ಯವಾಗಿದೆ. ನಮ್ಮ ಶಾಲೆ ಬುನಾದಿಯಿಂದಲೇ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡುತ್ತಿರುವುದರಿಂದಲೇ ಈ ರೀತಿಯ ಪ್ರತಿಭಾವಂತ ಮಕ್ಕಳು ಹೊರಹೊಮ್ಮುವುದಕ್ಕೆ ಸಾಧ್ಯವಾಗುತ್ತದೆ. ನಮ್ಮ ಆಡಳಿತ ಮಂಡಳಿಯ ಗುರಿಯೂ ಇದೇ ಆಗಿದೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇಂತಹ ಪ್ರತಿಭಾವಂತ ಮಕ್ಕಳನ್ನು ಹುಟ್ಟುಹಾಕಿ ದೇಶ ಸೇವೆಗೆ ಕಳುಹಿಸುವ ಸಂಕಲ್ಪ ನಮ್ಮದಾಗಿದೆ ಎಂದು ತಮ್ಮ ಕನಸನ್ನು ಬಿಚ್ಚಿಟ್ಟ ಅವರು, ಸನ್ಮಾನಿತ ಮಕ್ಕಳು ಮುಂದಿನ ಜೀವನವನ್ನು ಉಜ್ವಲಗೊಳಿಸುವುದರತ್ತ ಗಮನ ಹರಿಸಿ ಯಶಸ್ಸು ಸಾಧಿಸಿ ತಂದೆ ತಾಯಿಗಳಿಗೆ, ಶಾಲೆಗೆ ಕೀರ್ತಿ ತರುವಂತೆ ಶುಭ ಹಾರೈಸಿದರು. ತಮ್ಮ ಮುಂದಿನ ಭವಿಷ್ಯ ರೂಪಿಸಿಕೊಳ್ಳುವ ದಿನಗಳು ಇದೀಗ ಪ್ರಾರಂಭವಾಗಿದ್ದು, ತಾವು ಸರಿಯಾದ ದಿಕ್ಕಿನಲ್ಲಿ ಯೋಚಿಸಿ ಹೆಜ್ಜೆ ಇಡುವಂತೆ ವಿದ್ಯಾರ್ಥಿಗಳು ಮತ್ತು ಅವರ ಪೋಷಕರಿಗೆ ತಿಳಿ ಹೇಳಿದರು. ಮುಂದು ಎರಡು ವರ್ಷಗಳು ತಮ್ಮ ಭವಿಷ್ಯ ರೂಪಿಸುವ ವರ್ಷಗಳಾಗಿದ್ದು, ಬಹು ಎಚ್ಚರಿಕೆಯಿಂದ ಅದನ್ನು ನಿಭಾಯಿಸಿಕೊಂಡು ಆಕಾಶದ ಎತ್ತರಕ್ಕೆ ಬೆಳೆಯುವಂತೆ ಕರೆಕೊಟ್ಟರು. ವಿದ್ಯಾರ್ಥಿ ವರ್ಷ ಹಾಗೂ ವೈಷ್ಣವಿ ಈ ಸಂದರ್ಭದಲ್ಲಿ ತಮ್ಮ ಅಭಿಪ್ರಾಯ ಹಂಚಿಕೊಳ್ಳುತ್ತಾ, ಈ ಸಾಧನೆಗೆ ಪೋಷಕರ, ಶಿಕ್ಷಕರ ಹಾಗೂ ತನ್ನ ಕಠಿಣ ಪರಿಶ್ರಮ ಕಾರಣವಾಗಿದೆ. ತಮ್ಮ ಈ ಸಾಧನೆಗೆ ಸನ್ಮಾನಿಸಿ ಗೌರವಿಸುತ್ತಿರುವುದು ನಮಗೆ ಮತ್ತಷ್ಟು ಪ್ರೇರಣೆ ನೀಡಿದಂತಾಗಿದೆ. ಈ ಶಾಲೆಯಲ್ಲಿ ಶಿಕ್ಷಕರು ನೀಡುತ್ತಿರುವ ಗುಣಮಟ್ಟದ ಶಿಕ್ಷಣವೇ ಇದಕ್ಕೆ ಸಾಕ್ಷಿಯಾಗಿದೆ ಎಂದರು. ಈ ಸಂದರ್ಭದಲ್ಲಿ ಶಾಲೆಯ ಪ್ರಾಂಶುಪಾಲರಾದ ಶ್ರೀಮತಿ ನಾಲಿನಿ ಡಿಜಿ, ಮುಖ್ಯೋಪಾಧ್ಯಾಯರಾದ ಶ್ರೀಮತಿ ಆರಿಫ್ ಹಾದಿ, ಡೀನರಾದ ಹನುಮಾನ್ ಅಮ್ಜಾದಲ್ಲಿ ಹಾಗೂ ಪ್ರತಿಭಾವಂತ ಮಕ್ಕಳ ಪೋಷಕರು ಹಾಗೂ ಶಿಕ್ಷಕರ ವೃಂದ ಉಪಸ್ಥಿತರಿದ್ದರು.
सर नमस्ते. ह्या नौबत में आता सर थोड़ा सा. हाँ, आया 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 आया.
Hania, Ritvik. I request Samruddhi also to join Ritvik. Samruddhi, Sheikh Ayan Ali, followed by Sheikh Ayan Ali from main branch. Samantha J.
Madam, ಈ ಕಡೆ ನೋಡ್ರಿ.
She was the district topper by ninety-eight percent. Now I request Sahitya S. Sahitya S from Dev Public School, followed by Saida Subia Fatima.
Krishna, ಇದು ವಿಜಯಣ್ಣ, ಜರ ಹಿಂದೆ ಬರ್ರಿ. ಕೃಷ್ಣಣ್ಣ, ಹಿಂದೆ ಬರ್ರಿ. ಸರ್, ಜರ ಹಿಂದೆ ಬರ್ರಿ.
आफ्टरनून। आज हमारे गुरु नानक पब्लिक स्कूल में हमने अखंड पाठ की समाप्ति की है। तो हर साल हमारे न्यू एकेडमिक सेशन जब स्कूल का शुरू होता है तो हम ऑलमाइटी गॉड वाहेगुरु जी की ब्लेसिंग लेके शुरू करते हैं। ये हम हर साल का ये हमारा ट्रेडिशन है। तो आज ये पाठ की समाप्ति हमने की है और हमारे जितने बच्चे हमारे टॉपर्स हैं उनको हम आज इनवाइट किए हैं उनको सम्मान करने के लिए। तो हमारा बहुत ही आज it's a proud moment for us. I would like to congratulate all our principals, staff, students and the parents of our students, क्योंकि ये सब एक जॉइंट एफर्ट है, एक टीम वर्क है। एक इंसान काम नहीं कर सकता है। तो बच्चों को गाइड करने के लिए हमारे टीचर्स और प्रिंसिपल्स के साथ साथ उनके पेरेंट्स का भी उतना ही योगदान है, क्योंकि जब तक पेरेंट्स भी उनको सपोर्ट नहीं करते घर में और एक मॉरल सपोर्ट नहीं देते तो बच्चे आगे नहीं बढ़ सकते हैं। तो सबका योगदान है। तो मैं हमारे प्रिंसिपल्स को भी और टीचर्स को, स्टाफ को स्पेशली मैं मुबारकबाद देती हूँ, क्योंकि वो एंटायर ईयर बच्चों के साथ दिन रात मेहनत करते हैं और यही उनकी कोशिश रहती है कि बच्चे अच्छा से अच्छा परफॉर्म करें। तो आ, हमारे नाइन्टी परसेंट के अबाउट थर्टी फाइव स्टूडेंट्स हमारे बच्चे आए हैं और one hundred eighty seven distinctions है, one hundred ninety six first classes है और नाइन्टी सेवन सेकंड क्लास है। तो ये बहुत ही अच्छा परफॉर्मेंस रहा है और डिस्ट्रिक्ट टॉपर भी हमारे ही स्कूल का बच्चा है जो नाइन्टी एट परसेंट स्कोर किया है। तो ये ट्रेडिशन जो डिस्ट्रिक्ट टॉपर का है, हमारे बच्चे हर साल ये पोजीशन लेकर आते हैं और मैं उम्मीद करती हूँ कि इसी तरह हमारे बच्चे ये हमारा जो रेप्यूटेशन है और ट्रेडिशन कायम रखेंगे और उम्मीद करती हूँ हमारे प्रिंसिपल्स और टीचर्स इसी तरह बच्चों के साथ मेहनत करेंगे एकजुट होके, क्योंकि हमारा अल्टीमेट एम यही है कि बच्चे ना सिर्फ एकेडमिक्स में ही अच्छा करें पर अब एक अच्छे इंसान बने, एक अच्छे नागरिक बने। और जब ये हमारे स्कूल से पास आउट होकर जाते हैं तो हमारी यही कोशिश रहती है कि ये हम उन्हें हम उनकी पर्सनालिटी इतनी अच्छी डेवलप हो कि वो कहीं भी जहाँ भी जाए वो सर्वाइव है हो और अच्छा परफॉर्म करें और हमारे स्कूल का नाम रोशन करे, अपने पेरेंट्स का और अपने टीचर्स का नाम रोशन करे। तो मैं सारे बच्चों को मुबारकबाद देती हूँ और मैं ब्लेस करती हूँ और उम्मीद करती हूँ कि वाहिगुरु जी उन पर अपना अपना आशीर्वाद रखे कि आगे वो इसी तरह कामयाब रहें।
ಬೀದರ್ ಜಿಲ್ಲೆಯ ಎಂಟು ತಾಲೂಕುಗಳ ಒಟ್ಟು ಮೂವತ್ಮೂರು ಮತಗಟ್ಟೆಗಳಲ್ಲಿ ಸೋಮವಾರ ಯಾವುದೇ ಅಹಿತಕರ ಘಟನೆಗಳು ನಡೆಯದೆ ಶಾಂತಿಯುತವಾಗಿ ಮತದಾನ ನಡೆಯಿತು. ಮತದಾನ ಬೆಳಗ್ಗೆ ಎಂಟು ಗಂಟೆಯಿಂದ ಆರಂಭವಾಗಿ ಸಂಜೆ ನಾಲ್ಕು ಗಂಟೆಗಳವರೆಗೆ ನಡೆದ ಮತದಾನದಲ್ಲಿ ಜನರು ಸರತಿ ಸಾಲಿನಲ್ಲಿ ನಿಂತು ಮತ ಚಲಾಯಿಸಿದರು. ಮತ ಚಲಾಯಿಸಿದ ನಂತರ ತಮ್ಮ ಬಲಗೈ ತೋರು ಬೆರಳಿಗೆ ಹಾಕಿದ ಶಾಹಿನನ್ನು ತಾವು ಮತದಾನ ಮಾಡಿರುವುದರ ಕುರಿತು ಪ್ರದರ್ಶಿಸಿದರು. ಈಶಾನ್ಯ ಪದವೀಧರರ ಕ್ಷೇತ್ರಕ್ಕೆ ನಡೆದ ಚುನಾವಣೆಯಲ್ಲಿ ಒಟ್ಟು ಹತ್ತೊಂಬತ್ತು ಅಭ್ಯರ್ಥಿಗಳು ಸ್ಪರ್ಧೆ ಕಣದಲ್ಲಿದ್ದು ಮತ ಪತ್ರಗಳಲ್ಲಿ ಪ್ರಶಸ್ತ ಮತದಾನದ ಮೂಲಕ ಮತ ಚಲಾಯಿಸಲಾಯಿತು. ಕರ್ನಾಟಕ ವಿಧಾನ ಪರಿಷತ್ ಬೀದರ್ ಜಿಲ್ಲೆಯ ಈಶಾನ್ಯ ಪದವೀಧರರ ಕ್ಷೇತ್ರಕ್ಕೆ ಸೋಮವಾರ ನಡೆದ ಒಟ್ಟು ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಶೇಕಡಾ ಅರವತ್ತೊಂಬತ್ತು ಪಾಯಿಂಟ್ ಎಪ್ಪತ್ತೈದು ಪ್ರತಿಶತ ಮತದಾನವಾಗಿದೆ. ಜಿಲ್ಲೆಯ ಎಲ್ಲ ತಹಸೀಲ್ದಾರರು ತಾಲೂಕು ಕೇಂದ್ರ ಕಚೇರಿಯಲ್ಲಿ ಡಿ ಮಾಸ್ಟರಿಂಗ್ ಮಾಡಿಕೊಂಡು ಸೂಕ್ತ ಪೊಲೀಸ್ ಬಂದೋಬಸ್ತ್ನಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ಹಸ್ತಾಂತರಿಸಿದ ನಂತರ ಸೂಕ್ತ ಪೊಲೀಸ್ ಬಂದೋಬಸ್ತ್ನಲ್ಲಿ ಗುಲ್ಬರ್ಗಾ ವಿಶ್ವವಿದ್ಯಾಲಯ ಕಲಬುರಗಿಯ ಭದ್ರತಾ ಕೋಣೆಗೆ ರವಾನಿಸಲಾಗುತ್ತದೆ. ಜೂನ್ ಆರಕ್ಕೆ ಈಶಾನ್ಯ ಪದವೀಧರರ ಕ್ಷೇತ್ರ ಚುನಾವಣೆಯ ಮತ ಎಣಿಕೆ ನಡೆಯಲಿದೆ.
ಇಲ್ಲ ಇಲ್ಲ, ಇದು ನ್ಯೂಸ್ ನ್ಯೂಸ್ ಕಡೆಯಿಂದ.
ಕಲಬುರಗಿ ಜಿಲ್ಲೆಯ ಚಿಂಚೋಳಿ ಪಟ್ಟಣದಲ್ಲಿ ನೂತನವಾಗಿ ಒಂದು ಮೊಬೈಲ್ ಅಂಗಡಿ ಆರಂಭಿಸಲಾಗಿದೆ ಎಂದು ಎಂಡಿ ಜುಬೇರ್ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಅವರು ಮಾತನಾಡಿ, ನಮ್ಮ ಅಂಗಡಿಯಲ್ಲಿ ಅನೇಕ ರೀತಿಯ ಮೊಬೈಲ್ಗಳನ್ನು ಸಿಗುತ್ತವೆ ಮತ್ತು ಕಡಿಮೆ ಬೆಲೆಯಲ್ಲಿ ಸಿಗುತ್ತದೆ, ಒಮ್ಮೆ ಭೇಟಿ ಕೊಟ್ಟು ಖರೀದಿಸಿ ಎಂದು ಹೇಳಿದರು.
सबको अस्सलाम वालेकुम, नमस्कार। हमारे पास नई नया ए वन मोबाइल, नया मोबाइल शॉप खोला है इधर। इधर क्या है, ऑल वेराइटीज मोबाइल्स, एयरफोन्स, आपको डिस्प्लेस एवं temper glass, all all mobiles accessories आपको इधर मिलता है। नियर हमारा old S B I bank के बाजू मिलता है। रीजनेबल रीजनेबल रेट में मिलता है, चीप एंड बेस्ट रेट में मिलता है आपको। ऑल पूरा मिलता है, कम्बो मिलता है, डिस्प्ले मिलता है, all battery, headphone, charger, A to Z accessories जो है पूरा मिलता है। आप सभी से गुजारिश है कि हमारे शॉप को वन टाइम विजिट करें। सभी को धन्यवाद कहता हूँ।
ನೂತನ ವಿಧಾನ ಪರಿಷತ್ ಸದಸ್ಯರಾಗಿ ಆಯ್ಕೆಯಾಗಿರುವ ಕಲಬುರಗಿ ಜಿಲ್ಲೆಯ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷರಾಗಿ ಆತ್ಮೀಯರಾದ ಜಗದೇವ್ ಗುತ್ತೇದಾರ್ ಅವರಿಗೆ ಹಾರ್ದಿಕ ಶುಭಾಶಯಗಳನ್ನು ಲಕ್ಷ್ಮೀಬಾಯಿ ಮಂಜುನಾಥ್ ಕೊರವಿ, ಕಾಂಗ್ರೆಸ್ ಹಿರಿಯ ಮುಖಂಡರು ಚಿಂಚೋಳಿ ಅವರು ತಿಳಿಸಿದರು. ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದೆ ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.